ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಶ್ರೀರಾಮನವಮಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸಿದ್ವಿ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ನಾನು ಮಂಗಳವಾರ ಮಧ್ಯಾಹ್ನ ಊಟ ತಿಂದಿದ್ದಾದಮೇಲೆ ಪಾತ್ರೆಗಳನ್ನು ವಾಶ್ ಮಾಡ್ತಾ ಇದ್ದೀನಿ. ಊರಿಗೆ ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಅಮ್ಮನ ಮನೆಗೂ ಸಂಜೆ ಟೈಮ್ ಹೋದ್ವಿ, ಮತ್ತು ಅತ್ತೆ ಮನೆಗೂ ಸಂಜೆ ಟೈಮ್ ಹೋಗ್ತಾ ಇದ್ದೀವಿ. ಇವತ್ತು ಯಾಕೆ ಸಂಜೆ ಟೈಮ್ ಹೋಗ್ತಾ ಇದ್ದೀವಿ ಅಂತಂದರೆ ಓನರು ಮತ್ತು ನಾವು ಆಡಿಟರ್ ಆಫೀಸ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಅದನ್ನು ಆ ಕೆಲಸ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಅವ್ರಿಗೇನೋ ಒಂದು ಸ್ವಲ್ಪ ಕೆಲಸ ಇತ್ತಂತೆ, ಹಾಗಾಗಿ ಗುರುವಾರ ಹೋಗೋಣ ಅಂತಂದರು. ಅವತ್ತು ಆ ಕೆಲಸ ಕ್ಯಾನ್ಸಲ್ ಆಯಿತು. ಹಾಗಾಗಿ ಸಂಜೆ ಮೇಲೆ ಅತ್ತೆ ಊರಿಗೆ ಹೋಗೋ ಹಾಗೆ ಆಯಿತು. ಹಾಗೆ ಕೆಲವರು ನನಗೆ ಕಮೆಂಟ್ ಮಾಡ್ತಾ ಇರ್ತೀರಾ, ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಿ, ಅದೇ ಇರುತ್ತೆ, ಬೇರೆ ಏನಾದರೂ ಶೂಟ್ ಮಾಡಿ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರಾ. ನಾನು ಅಮ್ಮನ ಮನೆಗೆ ಹೋಗಿರೋದನ್ನ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ, ಮತ್ತು ಅತ್ತೆ ಮನೆಗೆ ಹೋಗಿರೋದನ್ನ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ, ಮತ್ತು ಈ ಅಶ್ವತ್ಥ ಕಟ್ಟೆ ಹತ್ರ ಪೂಜೆಯನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಆದರೆ ಇವೆಲ್ಲ ಯಾರೂ ಅಷ್ಟಾಗಿ ಇಷ್ಟಪಡೋದಿಲ್ಲ, ಮತ್ತು ವೀಡಿಯೋಸು ಸಹ ನೋಡೋದಿಲ್ಲ. ನನಗೆ ಮಾತ್ರ ಈ ರೀತಿಯಾಗಿ ಕೆಲವರು ಕಮೆಂಟ್ ಮಾಡ್ತಾ ಇರ್ತೀರ, ಡಿಫ್ರೆಂಟಾಗಿ ಏನಾದರೂ ಮಾಡಿ ಅದೇ ಇರುತ್ತೆ ಅಂತಂದ್ಬಿಟ್ಟು. ಇನ್ನೇನು ಡಿಫ್ರೆಂಟಾಗಿ ಮಾಡೋದಪ್ಪ ಅಂತ ನನಗೆ ಅನಿಸ್ತಾ ಇರುತ್ತೆ. ನಮ್ಮ ಒಂದು ಲೈಫ್ ಸ್ಟೈಲ್ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿಯೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಬೇರೆ ರೀತಿಯಾಗಿ ಶೇರ್ ಮಾಡಿ ಅಂತ ನೀವು ಕೇಳಿದಾಗ ನಾವು ಬೇರೆ ರೀತಿಯಾಗಿ ವಿಡಿಯೋಗೋಸ್ಕರನೇ ಮಾಡಬೇಕಾಗುತ್ತೆ. ಆ ರೀತಿಯಾಗಿ ವಿಡಿಯೋಸನ್ನು ಮಾಡಿದ್ರೆ ನನಗೆ ಹೇಗೆ ಅನಿಸುತ್ತೆ ಅಂತಂದರೆ, ಈ ಫಿಲಿಮ್ಸಲ್ಲಿ ಮತ್ತು ಸೀರಿಯಲ್ಸಲ್ಲೆಲ್ಲ ಕಂಟೆಂಟನ್ನು ಬರೆದಿಟ್ಕೊಂಡು ಹ್ಯಾಕ್ ಮಾಡ್ತಾರಲ್ವ, ಆ ರೀತಿಯಾಗಿ ಅನಿಸುತ್ತೆ. ನಮ್ಮ ಒಂದು ಡೇ ಲೈಫಲ್ಲಿ ನಾವು ಯಾವ ರೀತಿಯಾಗಿರ್ತೀವಿ ಮತ್ತು ಯಾವ ರೀತಿಯಾಗಿ ಮನೆ ಕೆಲಸಗಳನ್ನು ಮಾಡ್ಕೊಳ್ತೀವಿ, ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀವಿ ಅಂತಂದ್ಬಿಟ್ಟು ಅದೇ ರೀತಿಯಾಗಿ ವ್ಲಾಗ್ಸಲ್ಲಿ ಶೇರ್ ಮಾಡಿಕೊಂಡ್ರೆ ನಿಮ್ಗದು ಯೂಸ್ ಆಗುತ್ತೆ ಅಂತ ನಾನು ಅನ್ಕೊತಾ ಇರ್ತೀನಿ. ಯಾಕಂದರೆ ಇವಾಗ ನಾವೇನೋ ದಿನ ಪೂಜೆ ಮಾಡ್ತಾ ಇರ್ತೀವಲ್ವ, ಆವಾಗ ದೇವ್ರ ಫೋಟೋಸ್ಗೆ ಹೂವು ಇಡೋದು ಮತ್ತು ಪೂಜೆ ಮಾಡೋದು, ಈ ರೀತಿಯಾಗಿ ಒಬ್ಬೊಬ್ಬರು ಒಂದೊಂದು ಥರ ಪೂಜೆಯನ್ನು ಮಾಡ್ತಾ ಇರ್ತಾರಲ್ವ. ಆ ಪೂಜೆಯಲ್ಲಿ ನಮಗೇನಾದರೂ ಇಷ್ಟ ಆಗುವಂತಹ ಟಿಪ್ಸ್ ಏನಾದರೂ ಇತ್ತು ಅಂತಂದರೆ ನಮ್ಮ ಒಂದು ಡೇ ಲೈಫಲ್ಲಿ ಆ ಒಂದು ಟಿಪ್ಸನ್ನು ಯೂಸ್ ಮಾಡಿಕೊಂಡು ನಾವು ಪೂಜೆಯನ್ನು ಮಾಡ್ಬೋದಲ್ವ, ಮತ್ತು ನಾವು ನೀಟಾಗಿ ಮನೆಯನ್ನು ಮೇಂಟೈನ್ ಮಾಡ್ಬೋದಲ್ವ. ನಾವು ಬರ್ದಿಟ್ಕೊಂಡು ವೀಡಿಯೋಗೋಸ್ಕರನೇ ವಿಡಿಯೋ ಮಾಡಿದ್ರೆ ಅದರಲ್ಲಿ ಏನಿರುತ್ತೆ ಅಂತ ಅಂದ್ಬಿಟ್ಟು ನನಗೆ ಅನ್ನಿಸ್ತಾ ಇರುತ್ತೆ. ಇದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ನೆಕ್ಸ್ಟ್ ಇವಾಗ ನಾವು ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ದೇವ್ರ ಮನೆಯನ್ನು ತೋರಿಸಿದ್ನಲ್ವ, ಸಂಜೆ ಆದರೂ ಸಹಿತ ದೀಪಗಳು ಹಾಗೇ ಉರಿತಾನೆ ಇರ್ತವೆ. ಬೆಳಗ್ಗೆ ಪೂಜೆ ಮಾಡಿದ್ದೀನಿ ಅಂತಂದರೆ ರಾತ್ರಿ ಒಂದು ಆರು ಗಂಟೆ ಇಲ್ಲ ಏಳು ಗಂಟೆವರೆಗೂ ದೀಪಗಳು ಹಾಗೇನೆ ಉರಿತಾನೆ ಇರ್ತವೆ. ಒಂದೊಂದು ಸಲ ಅಂತೂ ಎಂಟು ಗಂಟೆ ಆದರೂ ದೀಪಗಳು ಹಾಗೇನೆ ಉರಿತಾ ಇರುತ್ತೆ. ನೆಕ್ಸ್ಟ್ ಇವಾಗ ಶ್ರೀರಾಮನವಮಿ ಹಬ್ಬದ ದಿನ ಅಶ್ವತ್ಥ ಕಟ್ಟೆ ಹತ್ರ ಪೂಜೆ ಮಾಡಿ ಎಲ್ಲರಿಗೂ ಪಾನಕ ಮತ್ತು ಹೆಸರುಬೇಳೆ ಮಜ್ಜಿಗೆ ಎಲ್ಲ ಕೊಟ್ಟೋಗೋಣ ಅಂತಂದ್ಬಿಟ್ಟು ಇವಾಗ ಅಶ್ವತ್ಥ ಕಟ್ಟೆ ಹತ್ರ ಬಂದಿದ್ದೀವಿ. ಮೊದಲಿಗೆ ಅತ್ತೆ ಎಲ್ಲ ಕಸ ಗುಡಿಸಿದ್ರು. ನಾನು ಕಸ ಗುಡಿಸ್ತೀನಿ ಅಂತಂದರೆ ನಾನೇ ಕಸ ಗುಡಿಸ್ತೀನಮ್ಮ ಅಂತಂದರು. ಅದಾದಮೇಲೆ ರಂಗೋಲಿಯನ್ನು ಹಾಕ್ಬಿಟ್ಟು ಇವಾಗ ಮೊದಲಿಗೆ ಹಾಲು ಹಾಕ್ಬಿಟ್ಟು ಅಭಿಷೇಕ ಮಾಡಿದ್ವಿ. ಅದಾದಮೇಲೆ ಇವಾಗ ಮೊಸರು ಹಾಕ್ಬಿಟ್ಟು ಅಭಿಷೇಕವನ್ನು ಮಾಡಿದ್ವಿ. ಅತ್ತೆ ಇವಾಗ ಎಲ್ಲ ತೊಳಿತಾ ಇದ್ದಾರೆ. ಈ ವರ್ಷ ನಾನು ಅಶ್ವತ್ಥ ಕಟ್ಟೆ ಹತ್ರ ಅಷ್ಟಾಗಿ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಲಾಸ್ಟ್ ಇಯರ್ ಆದರೆ ನಾನು ತುಂಬ ಚೆನ್ನಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ನನ್ನ ರೆಗ್ಯುಲರ್ ವೀವರ್ಸ್ ಇದ್ದರೆ ಗೊತ್ತಾಗುತ್ತೆ, ಗೊತ್ತಿಲ್ಲ ಅಂತಂದರೆ ಲಾಸ್ಟ್ ಇಯರ್ ವಿಡಿಯೋ ನೋಡಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೆ. ಈ ವರ್ಷ ಅಷ್ಟಾಗಿ ಮಾಡ್ಕೊಂಡಿಲ್ಲ. ಇನ್ನು ನಾವು ಯಾಕೆ ಅಶ್ವತ್ಥ ಕಟ್ಟೆಯನ್ನು ಪ್ರತಿಷ್ಠಾಪನೆ ಮಾಡಿದ್ವಿ ಅಂತಂದ್ಬಿಟ್ಟು ಲಾಸ್ಟ್ ಇಯರ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕಿಂತ ಮುಂಚೆ ನಾನು ಲಾಸ್ಟ್ ಇಯರ್ ನಾವು ಯಾವ ರೀತಿಯಾಗಿ ಅಶ್ವತ್ಥ ಕಟ್ಟೆ ಹತ್ರ ಪೂಜೆಯನ್ನು ಮಾಡಿದ್ವಿ ಅಂತಂದ್ಬಿಟ್ಟು ಹಾಗೆ ಆ ವಿಡಿಯೋನ ನೋಡಿದೆ. ಅದರಲ್ಲಿ ಎಲ್ಲ ಹೇಳಿದ್ದೆ. ಹಾಗಾಗಿ ಈ ವರ್ಷ ಏನು ಹೇಳೋದು ಬೇಡ ಅಂತಂದ್ಬಿಟ್ಟು ಆ ವಿಡಿಯೋ ನೀವು ನೋಡಿದ್ದೀರಾ ಅಂತಂದರೆ ಅದರಲ್ಲೆಲ್ಲ ಹೇಳಿದ್ದೀನಿ ನಾನು. ನೆಕ್ಸ್ಟ್ ಇವಾಗ ಅತ್ತೆ ನಾಗರ್ಕಲ್ನೆಲ್ಲ ತೊಳೆದಿದ್ದಾಯಿತು. ಇವಾಗ ನಾನು ನಾಗರ್ಕಲ್ಗೆಲ್ಲ ಅರ್ಶಿನ ಬಳ್ದು ಅರ್ಶಿನ ಕುಂಕುಮನ ಇಡ್ತಾಯಿದ್ದೀನಿ. ಮೊದಲಿಗೆ ನಾವು ಅಭಿಷೇಕ ಮಾಡಬೇಕಾದ್ರೆ ಮೊದಲು ಹಾಲು ಹಾಕಿ ಅಭಿಷೇಕ ಮಾಡ್ತೀವಿ, ಅದಾದಮೇಲೆ ಮೊಸರು ಹಾಕಿ ಅಭಿಷೇಕ ಮಾಡ್ತೀವಿ, ಆಮೇಲೆ ಜೇನುತುಪ್ಪ ಒಂದು ಸ್ವಲ್ಪ ಹಾಕಿ ಅಭಿಷೇಕ ಮಾಡ್ತೀವಿ, ಕೊನೆಯದಾಗಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಅಭಿಷೇಕ ಮಾಡಿಬಿಟ್ಟು ಆಮೇಲೆ ನೀರು ತೊಗೊಂಬಂದಿರ್ತೀವಿ. ನಾವು ಮನೆಯಿಂದನೇ ಶುದ್ಧವಾದಂತಹ ನೀರು ತೊಗೊಂಬಂದಿರ್ತೀವಿ, ಅದರಿಂದ ನಾಗರಕಲ್ಲನ್ನು ತೊಳಿತೀವಿ. ಇನ್ನು ನಮ್ಮ ಮಾವನವರು ಅಶ್ವತ್ಥ ಕಟ್ಟೆಯನ್ನು ಪ್ರತಿಷ್ಠಾಪನೆ ಮಾಡಿರೋದು ನನಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಇದೊಂದು ನಮಗೆ ದೊಡ್ಡ ಆಸ್ತಿ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಮದುವೆಗೂ ಮತ್ತು ಅಶ್ವತ್ಥ ಕಟ್ಟೆಗೂ ಏನೋ ಒಂದು ಸಂಬಂಧ ಇತ್ತೇನೋ ಅಂತ ನನಗೆ ಅನಿಸ್ತಾ ಇರುತ್ತೆ. ಯಾಕಂದರೆ ನನ್ನ ಮದುವೆಗೂ ಮುಂಚೆ ನಾನು ರಾಮಕೋಟಿಯನ್ನು ಬರೀತಾ ಇದ್ದೆ. ಅದಾದಮೇಲೆ ಹಾಗೆ ಅಮ್ಮ ಮನೆಯಲ್ಲಿದ್ದಾಗ ನಾನು ಅಶ್ವತ್ಥ ಕಟ್ಟೆಗೆ ಪೂಜೆಯನ್ನು ಮಾಡಿದ್ದೀನಿ ಒಂದು ಒಂಬತ್ತು ದಿನ. ಬೆಳಗ್ಗೆ ಮೂರು ಗಂಟೆಗೇ ಎದ್ದು ಸ್ನಾನ ಮಾಡಿಕೊಂಡು ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ನಾಗರಕಲ್ಗೆಲ್ಲ ಪೂಜೆ ಮಾಡಿ ಆಮೇಲೆ ಅರಳಿ ಮರ ಮತ್ತು ಬೇವಿನ ಮರಕ್ಕೆ ಒಂದು ಒಂಬತ್ತು ರೌಂಡನ್ನು ಹಾಕ್ಕೊಂಡು ಬರ್ತಾ ಇದ್ದೆ. ಆಮೇಲೆ ಒಂದು ಮಂತ್ಗೆ ನನ್ನ ಮದುವೆ ಫಿಕ್ಸ್ ಆಯಿತು. ಆಮೇಲೆ ಮದುವೆನೂ ಆಯಿತು. ಮುಹೂರ್ತ ಆದಮೇಲೆ ಇಲ್ಲ ಅತ್ತೆ ಮನೆಗಾದರೂ ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂತಂದರೆ ಅಮ್ಮನ ಮನೆಗಾದರೂ ದಂಪತಿಗಳನ್ನು ಕರ್ಕೊಂಡು ಹೋಗ್ತಾರಲ್ವ. ನಮ್ಮ ಮನೆಯಲ್ಲಿ ಅತ್ತೆ ಮನೆಗೆ ಕರ್ಕೊಂಡೋದ್ರು. ಅತ್ತೆ ಮನೆ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ ಮೊದಲು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ದೇವರ ಆಶೀರ್ವಾದನ ತಗೊಂಡು ಆಮೇಲೆ ಮನೆಗೆ ಕರ್ಕೊಂಡು ಹೋಗ್ತಾರಲ್ವ. ನಾವು ಮೊದಲಿಗೆ ಹೋಗಿದ್ದು ಶ್ರೀರಾಮರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು ಅದಾದಮೇಲೆ ನಾವು ಅತ್ತೆ ಮನೆಗೆ ಹೋದ್ವಿ. ಆಮೇಲೆ ಇನ್ನೇನು ನಮ್ಮ ಮದುವೆ ಆಗಿ ಒಂದು ವರ್ಷ ಆಗ್ತಾ ಬರ್ತಾ ಇತ್ತು.
ಟೂ ತೌಸಂಡ್ ಏಯ್ಟೀನ್ ಫೆಬ್ರವರಿ ಮಂತಲ್ಲಿ ನಮ್ಮ ಮದುವೆ ಆಗಿದ್ದು. ಅದೇ ವರ್ಷ ಡಿಸೆಂಬರ್ ಮಂತಲ್ಲಿ ಈ ಅಶ್ವತ್ಥ ಕಟ್ಟೆಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ನಮ್ಮ ಮಾವನವರು. ಇನ್ನು ಪ್ರತಿಷ್ಠಾಪನೆ ಆದಾಗ ಈ ಬೇವಿನ ಗಿಡನ ಬೆಳೆಸೋದಕ್ಕೆ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಅದರಲ್ಲಿ ನನ್ನ ತಮ್ಮ ಅಂತೂ ತುಂಬ ಕಷ್ಟಪಟ್ಟಿದ್ದಾನೆ. ಅವನಂತೂ ಈ ಬೇವಿನ ಗಿಡಕ್ಕೆ ಫೆನ್ಸಿಂಗ್ ಎಲ್ಲ ಹಾಕಿ ಮತ್ತು ಬಂದಾಗ ಹೋದಾಗ ನೀರೆಲ್ಲ ಹಾಕಿ ತುಂಬ ಕಷ್ಟಪಟ್ಟು ಈ ಪಾಟಿಗೆ ನಾವು ಮರವಾಗಿ ಬೆಳೆಸಿದ್ದೀವಿ. ಕಮ್ಯುನಿಟಿಯಲ್ಲಿ ನೀವು ಚೆಕ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಲಾಸ್ಟ್ ತುಂಬ ದಿನಗಳಿಂದ ನಾನು ಒಂದು ಪೋಸ್ಟನ್ನು ಹಾಕಿದ್ದೀನಿ, ಬೇವಿನ ಗಿಡ ನೆಟ್ಟು ನಾವು ಯಾವ ರೀತಿಯಾಗಿ ಮರವಾಗಿ ಬೆಳೆಸ್ಕೊಂಡು ಬಂದಿದ್ದೀವಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಈಗ ಇಲ್ಲಿ ಅಶ್ವತ್ಥ ಕಟ್ಟೆ ಹಿಂದೆ ಒಂದು ಕುಂಟೆ ಇದೆ. ಈ ಕುಂಟೆಯಲ್ಲಿ ಸುಮಾರಷ್ಟು ತಾವರೆ ಹೂಗಳು ಬಿಟ್ಟಿರುತ್ತೆ ಯಾವಾಗ್ಲೂ. ಲಾಸ್ಟ್ ಇಯರೆಲ್ಲ ಇನ್ನೂ ಚೆನ್ನಾಗಿ ತಾವರೆ ಹೂಗಳಿತ್ತು ಮತ್ತು ಕುಂಟೆ ತುಂಬ ನೀರೆಲ್ಲ ಇತ್ತು. ಈ ವರ್ಷ ಮಳೆಗಳೆಲ್ಲ ಇಲ್ಲ ಅಲ್ವಾ, ಹಾಗಾಗಿ ನೀರು ಕಡಿಮೆನೆ, ಹಾಗೆ ತಾವರೆ ಹೂಗಳು ಅಷ್ಟೇ ಕಡಿಮೆ ಇತ್ತು. ಇಲ್ಲಿ ಒಂದಿಬ್ರು ಹುಡುಗರು ತಾವರೆ ಹೂಗಳನ್ನು ಕಿತ್ಕೊಂಡು ಹೋಗೋಕೆ ಬಂದಿದ್ರು. ಹಾಗೆ ನಾನು ನೋಡಿದೆ, ನನಗೂ ಒಂದು ಸ್ವಲ್ಪ ತಾವರೆ ಹೂಗಳನ್ನು ಕಿತ್ಕೊಡಿ ಅಂತ ಕೇಳಿದೆ. ಸರಿ ಆಯ್ತಕ್ಕ ಕಿತ್ಕೊಡ್ತೀನಿ ಅಂತಂದರು. ಆಮೇಲೆ ಅವರು ನನಗೂ ಒಂದು ಸ್ವಲ್ಪ ಕಿತ್ಕೊಟ್ರು. ನನ್ನ ಪೂಜೆ ಎಲ್ಲ ಆದಮೇಲೆ ಹೋಗಿ ತಾವರೆ ಹೂಗಳನ್ನು ಕಿತ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಕುಂಟೆಯಲ್ಲಿ ನೀರೆಲ್ಲ ಒಂದು ಸ್ವಲ್ಪ ಕಡಿಮೆ ಇತ್ತು, ಕಿತ್ಕೊಳ್ಳೋದಕ್ಕೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅಷ್ಟರಲ್ಲಿ ಹುಡುಗರೆಲ್ಲ ತಾವರೆ ಹೂಗಳನ್ನ ಕಿತ್ಕೊತಾ ಇದ್ರಲ್ವಾ, ಹಾಗೆ ಕೇಳಿದೆ, ಅವರೇ ಕಿತ್ಕೊಟ್ರು ಪಾಪ. ಇವಾಗ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿದ್ದಾಯಿತು. ಅತ್ತೆ ನೀರು ಮಜ್ಜಿಗೆಯನ್ನು ತರೋದು ಮರ್ತು ಬಿಟ್ಟಿದ್ದಾರೆ. ಮನೆಯಲ್ಲಿ ಕ್ಯಾನ್ಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ವಿ, ಆದರೆ ಬರೋ ಒಂದು ಟೆನ್ಷನ್ನಲ್ಲಿ ಆ ಒಂದು ಮಜ್ಜಿಗೆಯನ್ನು ಮರ್ತು ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಬರೀ ಹೆಸರುಬೇಳೆ ಮತ್ತು ಒಂದು ಕರ್ಬೂಜ ಪಾನಕವನ್ನು ಇಟ್ಟಿದ್ದೀವಿ. ಮತ್ತೆ ಮನೆಗೆ ವಾಪಸ್ ಹೋಗಿ ಮಜ್ಜಿಗೆಯನ್ನು ತೊಗೊಂಬರೋಣ ಅಂತಂದರೆ ಈ ಅಶ್ವತ್ಥ ಕಟ್ಟೆಗೂ ಮತ್ತು ನಮ್ಮ ಮನೆಗೂ ಒಂದು ಸ್ವಲ್ಪ ದೂರ ಇದೆ. ಹಾಗಾಗಿ ಹೋಗ್ಲಿ ಬೇಡ ಬಿಡು ಅಂತಂದ್ಬಿಟ್ಟು ಅತ್ತೆ ಅಂದರು. ಹಾಗಾಗಿ ಹೆಸರುಬೇಳೆ ಮತ್ತು ಪಾನಕನೇ ಕೊಟ್ವಿ ಎಲ್ರಿಗೂ. ಇಲ್ಲೂ ಅಷ್ಟೇನು ಜನ ಬರೋದಿಲ್ಲ. ಮೊದಲೆಲ್ಲ ರೋಡಲ್ಲಿ ಯಾರು ಹೋಗ್ತಾರೋ ಯಾರು ಬರ್ತಾರೋ ಅವ್ರನ್ನೆಲ್ಲ ಕರೆದು ಕರೆದು ಕೊಡ್ತಾಯಿದ್ವಿ. ಆದರೆ ಈ ವರ್ಷ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಹುಡುಗರು ಸುಮಾರಷ್ಟು ಜನ ಇದ್ದರು, ಅವ್ರಿಗೇನೆ ಕೊಟ್ವಿ. ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಆಗುವಷ್ಟು ಹೆಸರುಬೇಳೆ ಮತ್ತು ಪಾನಕನ ಕೊಟ್ವಿ. ಲಾಸ್ಟ್ ಇಯರ್ ಎಲ್ಲ ಒಂದು ಸ್ವಲ್ಪ ಕಡಿಮೆನೇ ಜನ ಇರ್ತಾಯಿದ್ರು. ಯಾಕಂದರೆ ಇದು ಊರ ಥರ ಇದ್ದಿದ್ರೆ ಏನೋ ಒಂಥರ ಜನ ಬರ್ತಾಯಿದ್ರು ಹೋಗ್ತಾಯಿದ್ರು, ಅವ್ರಿಗೆಲ್ಲ ಕೊಡ್ಬೋದಾಗಿತ್ತು. ಇದೊಂಥರ ಕಾಡು ಥರ ಇರುತ್ತೆ, ಇಲ್ಲಿ ಅಷ್ಟಾಗಿ ಜನ ಯಾರೂ ಬರೋದಿಲ್ಲ. ರೋಡಲ್ಲಿ ಯಾರಾದರೂ ಹೋದರೆ ಬಂದರೆ ಅವ್ರಿಗೆ ಕೊಡ್ತಾಯಿದ್ವಿ. ಇನ್ನು ಈಗ ಪೂಜೆ ಎಲ್ಲ ಮುಗೀತು, ಎಲ್ಲ ಬ್ಯಾಗಲ್ಲಿ ಜೋಡಿಸಿಟ್ಕೊಳ್ತಾ ಇದ್ದೀವಿ. ಬೆಳಗ್ಗೆ ಬೇಗನೆ ಬಂದ್ವಿ, ಒಂದು ಏಳು ಗಂಟೆಗೆಲ್ಲ ಬಂದ್ವಿ. ಒಂದು ಒಂಬತ್ತು ಗಂಟೆಗೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲರಿಗೂ ಪಾನಕ ಮತ್ತು ಹೆಸರುಬೇಳೆ ಎಲ್ಲ ಹಂಚ್ಬಿಟ್ಟು ಇವಾಗ ಮನೆ ಕಡೆ ಹೋಗೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಆಮೇಲೆ ನಮ್ಮ ಅತ್ತೆ ಮಾವ ಪೂಜೆ ಎಲ್ಲ ಆದಮೇಲೆ ಒಂದಷ್ಟು ಫೋಟೋಸನ್ನು ತಗೊಂಡು ನಿಮ್ಮ ತಮ್ಮನಿಗೆ ಕಳಿಸ್ಕೊಡಪ್ಪ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇರ್ತಾರೆ. ಹಾಗಾಗಿ ನನ್ನ ಹಸ್ಬೆಂಡ್ ಒಂದಷ್ಟು ಫೋಟೋಸನ್ನು ತೆಗಿಯೋದಕ್ಕೆ ಹೋದರು. ಆವಾಗ ನಾನು ಹಾಗೆ ನನಗೊಂದು ಸ್ವಲ್ಪ ವೀಡಿಯೋಸನ್ನು ಮಾಡಿಕೊಡಿ ಅಂತ ಕೇಳಿದೆ. ಅದಕ್ಕೆ ಅವರು ಒಂದು ಸ್ವಲ್ಪ ವೀಡಿಯೋಸನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಜಾಸ್ತಿ ವೀಡಿಯೋಸ್ ಮಾಡಿಕೊಡಿ ಅಂತ ಕೇಳಿದ್ರೆ ಕೋಪ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಡ್ತಿರ್ತಾರೆ ಅವಾಗವಾಗ. ಜಾಸ್ತಿ ನಾನು ಅವ್ರಿಗೆ ಇರಿಟೇಷನ್ ಮಾಡೋದಕ್ಕೆ ಹೋಗೋದಿಲ್ಲ. ನನಗಂತೂ ಅದ್ಯಾಕೋ ಗೊತ್ತಿಲ್ಲ, ಬೇವಿನ ಮರ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಮದುವೆ ಆಗಿ ಬರೋದಕ್ಕಿಂತ ಮುಂಚೆನೇ ಅರಳಿ ಮರನ ನೆಟ್ಬಿಟ್ಟಿದ್ರು. ಬೇವಿನ ಮರನ ನನ್ನ ಮದುವೆ ಆಗಿ ಬಂದ ಮೇಲೆ ನನ್ನ ಕಣ್ಣು ಮುಂದೆನೇ ಬೇವಿನ ಮರನ ನೆಟ್ಟಿದ್ದು. ಪುಟ್ಟ ಗಿಡ ನಾವು ನೆಟ್ಟಿದಾಗ ಇವಾಗ ಎಷ್ಟು ದೊಡ್ಡದಾಗಿ ಬೆಳೀತಾ ಇದೆ ಈ ಮರ ಅಂತಂದ್ಬಿಟ್ಟು ಆ ಮರನ ನೋಡಿದಾಗೆಲ್ಲ ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಆಂಜನೇಯನ ದೇವಸ್ಥಾನದ ಮುಂದೆ ರಾಮರ ಒಂದು ಫೋಟೋನ ಹಾಕಿದ್ದಾರೆ. ಹಾಗೆ ಅಲ್ಲಿ ಆಂಜನೇಯನ ದೇವಸ್ಥಾನದ ಹತ್ರನೂ ಅಷ್ಟೇ ಅವರೂ ಪಾನಕ, ಮಜ್ಜಿಗೆ ಮತ್ತು ಹೆಸರುಬೇಳೆ ಎಲ್ಲ ಹಂಚೋದಕ್ಕೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ರು. ನೆಕ್ಸ್ಟ್ ಈಗ ನಾವು ಮನೆಗೆ ಬಂದ ಮೇಲೆ ನಾನು ಮೊದಲಿಗೆ ರಾಮಕೋಟೆಯನ್ನು ಬರೆದು ಆಮೇಲೆ ನಾನು ಟಿಫನ್ ತಿಂದೆ. ಮತ್ತೆ ನಾನು ಅಲ್ಲಿ ಊರಲ್ಲಿ ವಿಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಗುರುವಾರ ನಾವು ಬೆಂಗಳೂರಿಗೆ ಬಂದ್ವಿ. ಬರ್ತಾ ನಾನು ತಾವರೆ ಹೂಗಳನ್ನು ತೊಗೊಂಬಂದಿದ್ದೀನಿ, ಶುಕ್ರವಾರ ಪೂಜೆಗೆ ಆಗುತ್ತೆ ಅಂತಂದ್ಬಿಟ್ಟು. ಹುಡುಗರು ಒಂದು ಸುಮಾರಷ್ಟು ಹೂಗಳನ್ನು ಕೊಟ್ಟಿದ್ದರು. ಅಲ್ಲಿ ನಾವು ಅಶ್ವತ್ಥ ಕಟ್ಟೆಗೂ ಇಟ್ವಿ. ಅದಾದಮೇಲೆ ಅತ್ತೆ ಮನೆಯಲ್ಲಿ ದೇವ್ರ ಫೋಟೋಸ್ಗೆ ಇಟ್ವಿ. ಆಮೇಲೆ ಇನ್ನೊಂದು ಸ್ವಲ್ಪ ಮೊಗ್ಗಿರುವಂತಹ ಹೂಗಳನ್ನು ಹಾಗೆ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಇವಾಗ ಬರ್ತಾ ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ಇವಾಗ ಗುರುವಾರ ನೈಟ್ ಊಟಕ್ಕೆ ಪುದೀನ ಒಂದು ಸ್ವಲ್ಪ ಇತ್ತು, ಇನ್ನು ಅದು ಹಾಗೆ ಬಿಟ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಪುದೀನ ರೈಸ್ ಮಾಡೋಣ ಅಂತಂದ್ಬಿಟ್ಟು ಪುದೀನ ರೈಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಯಾವ ರೀತಿಯಾಗಿ ಪುದೀನ ರೈಸನ್ನು ಮಾಡ್ತೀನಿ ಅಂತಂದ್ಬಿಟ್ಟು ರೆಸಿಪಿನ ಈಗ ಶೇರ್ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ನಾನೀಗ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ತುಪ್ಪ ಎಣ್ಣೆ ಬಿಸಿ ಆದಮೇಲೆ ಸ್ಪೈಸಸನ್ನು ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಒಂದು ಸ್ವಲ್ಪ ಮೆಣಸುಕಾಳು ಇದನ್ನೆಲ್ಲ ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಹಾಗೆ ಒಂದು ಸ್ವಲ್ಪ ಊರಿಂದ ಬರ್ತಾ ಫ್ರೆಶ್ ಕರ್ಬೇವಿನ ಸೊಪ್ಪನ್ನು ತೊಗೊಂಬಂದಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡು ಎಣ್ಣೆಯಲ್ಲಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಇವಾಗ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಈ ರುಬ್ಬಿರುವಂಥ ಮಸಾಲೆಗೆ ನಾನು ಏನೇನು ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡಿದ್ದೆ ಅಂತಂದರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡು ರುಬ್ಕೊಂಡು ಇದನ್ನು ಈ ಒಂದು ರುಬ್ಬಿರುವ ಮಸಾಲೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಎರಡು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ತೀನಿ. ನನ್ನ ಮೈಕ್ ಒಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಆವಾಗವಾಗ ಈ ರೀತಿಯಾಗಿ ವಾಯ್ಸು ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಇವಾಗ ಈ ಒಂದು ಮಸಾಲೆಯಲ್ಲಿ ಎಣ್ಣೆ ಎಲ್ಲ ಒಂದು ಸ್ವಲ್ಪ ತೇಲೋ ರೀತಿಯಾಗಿ ಬಂದ ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಪುಡಿಯನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ ಲೋ ಫ್ಲೇಮಲ್ಲೇ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಮಸಾಲೆ ಎಲ್ಲ ಯಾವ ರೀತಿಯಾಗಿ ಗಟ್ಟಿಯಾಗಿದೆ, ಹಾಗೆ ಯಾವ ರೀತಿಯಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಂತಂದ್ಬಿಟ್ಟು. ಈ ಟೈಮಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ನಾನು ಅಕ್ಕಿಯನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಹಾಗಾಗಿ ಇವಾಗ ನಾನು ಎರಡು ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರೆಲ್ಲ ಒಂದು ಕುದಿ ಬಂದ ಮೇಲೆ ಆಮೇಲೆ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ನಲ್ವ, ಆ ಅಕ್ಕಿಯನ್ನು ಹಾಕ್ತೀನಿ. ನೆಕ್ಸ್ಟ್ ಇವಾಗ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಅಕ್ಕಿ ಮತ್ತು ನೀರು ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲನ್ನು ಬಿಡ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಪುದೀನ ರೈಸ್ ಅನ್ನೋದು ಯಾವ ರೀತಿಯಾಗಿ ಬಂದಿದೆ ಅಂತಂದ್ಬಿಟ್ಟು. ನಾನಿವತ್ತು ಬಾಸುಮತಿ ರೈಸನ್ನು ಹಾಕಿಲ್ಲ. ಇತ್ತೀಚೆಗೆ ನಾನು ಬಾಸುಮತಿ ರೈಸನ್ನು ಹಾಕ್ತಾ ಇಲ್ಲ, ನನ್ನ ಹಸ್ಬೆಂಡ್ಗೆ ಯಾಕೋ ಇಷ್ಟ ಆಗೋದಿಲ್ಲಂತೆ. ಹಾಗಾಗಿ ನಾನು ಮಾಮೂಲಿಯಾಗಿ ನಾವು ದಿನ ರೈಸ್ಗೆ ಯಾವ ಅಕ್ಕಿಯನ್ನು ಯೂಸ್ ಮಾಡ್ತೀವೋ ಅದೇ ಒಂದು ಅಕ್ಕಿಯಿಂದ ನಾನು ಪುದೀನ ರೈಸನ್ನು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಉಡಿ ಉಡಿಯಾಗಿ ಅಂತಂದ್ಬಿಟ್ಟು.
ನೆಕ್ಸ್ಟು ಇದು ಬಂದು ಶುಕ್ರವಾರ ಬೆಳಗ್ಗೆದು. ಗುರುವಾರ ದಿನ ನಾನು ಆ ದೇವ್ರ ಸಾಮಾನು ಏನು ಬೆಳಗೋದಕ್ಕೆ ಆಗಲಿಲ್ಲ, ತುಂಬ ಸುಸ್ತಾಗೋಗಿತ್ತು. ಹಾಗಾಗಿ ನಾನು ಶುಕ್ರವಾರ ದಿನ ಬೆಳಕೊಂಡೆ. ಶುಕ್ರವಾರ ದೇವ್ರ ಸಾಮಾನೆಲ್ಲ ತೆಗೆದು ಬೆಳಗಲಿಲ್ಲ, ಬರೀ ಕಳಶ, ದೀಪಗಳು ಮತ್ತು ಈ ಒಂದು ಕಾಮಾಕ್ಷಿ ದೀಪವನ್ನು ಇವತ್ತಿಟ್ಬಿಟ್ಟು ಪೂಜೆ ಮಾಡೋಣ ಅಂತಂದ್ಬಿಟ್ಟು ಕಾಮಾಕ್ಷಿ ದೀಪ ಎಲ್ಲ ತೆಗೆದು ಇವಾಗ ತೊಳೆದು ಇದನ್ನೆಲ್ಲ ಒರೆಸಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹತ್ರ ಮೊದಲಿತ್ತಲ್ವ ಕಾಮಾಕ್ಷಿ ದೀಪ, ಅದೊಂದು ಸ್ವಲ್ಪ ಚಿಕ್ಕ ಸೈಜ್ ಆಗಿತ್ತು. ಇವಾಗ ನಾನು ಅಮ್ಮ ಮನೆಯಿಂದ ತೊಗೊಂಬಂದಿದ್ನಲ್ವ ಕಾಮಾಕ್ಷಿ ದೀಪ, ಇದು ನೋಡ್ತಾ ಇರ್ಬೋದು ಒಂದು ಸ್ವಲ್ಪ ದೊಡ್ಡ ಸೈಜ್ ಆಗಿದೆ. ಇವಾಗ ಇದರಲ್ಲಿ ತುಪ್ಪ ಹಾಕ್ಬಿಟ್ಟು ದೀಪ ಹಚ್ಚಿದ್ರೆ ಏನಿಲ್ಲ ಅಂದರೂ ಒನ್ ಅವರ್ವರೆಗೂ ದೀಪ ಉರಿತಾ ಇರುತ್ತೆ. ಅದರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾತ್ರ ಉರಿತಾ ಇತ್ತು. ಹಾಗಾಗಿನೇ ನಾನು ಆ ದೊಡ್ಡ ಸೈಜ್ದು ಇರಲಿ ಬಿಡಿ ಅಮ್ಮ ಅಂತಂದ್ಬಿಟ್ಟು ನಾನೇ ತೊಗೊಂಬಂದಿದ್ದು. ನೆಕ್ಸ್ಟ್ ಇವಾಗ ಶುಕ್ರವಾರ ಪೂಜೆ ಎಲ್ಲ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಆ ಊರಿಂದ ನಾನು ತಾವರೆ ಹೂಗಳನ್ನು ತೊಗೊಂಬಂದಿದ್ನಲ್ವ, ಆ ತಾವರೆ ಹೂವಿಂದ ನಾನು ಆ ಲಕ್ಷ್ಮೀ ಅಮ್ಮನವರನ್ನು ಈ ರೀತಿಯಾಗಿ ನಾನು ಅಲಂಕಾರ ಮಾಡಿದ್ದೀನಿ. ಹಾಗೆ ಲಕ್ಷ್ಮೀ ಮಂಜುನಾಥ್ ಅನ್ನೋರು ಕಮೆಂಟ್ ಮಾಡಿದರು, ಈ ಮಂತು ಟ್ವೆಂಟಿ ಫಿಫ್ತ್ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಅಂತಂದ್ಬಿಟ್ಟು. ಅದಾದಮೇಲೆ ನಮ್ಮ ಮಗಳದು ಬರ್ತ್ಡೇ ಇದೆ, ವಿಶ್ ಮಾಡಿ ಪ್ಲೀಸ್ ಪ್ಲೀಸ್ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. Ugamya, many more happy returns of the day ಪುಟ್ಟ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಪುಟ್ಟ. ನೆಕ್ಸ್ಟ್ ಹಾಗೆ ಲಕ್ಷ್ಮೀ ಮಂಜುನಾಥ್ ಅವರೇ, ನಿಮಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ, ಹಾಗೆ ನೀವು ಕಂಡ ಕನಸೆಲ್ಲ ನನಸಾಗಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಪಾ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಮನೆಯಿಂದ ಹೊಸ ಕಾಮಾಕ್ಷಿ ದೀಪವನ್ನು ತೊಗೊಂಬಂದಿದ್ನಲ್ವ, ಹಚ್ಚಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನೆಕ್ಸ್ಟ್ ಹಾಗೆ ಶಿಲ್ಪಾ ಗಜೇಂದ್ರ ಅನ್ನೋರು ಕಮೆಂಟ್ ಮಾಡಿದರು, ಈ ಮಂತು ಟ್ವೆಂಟಿ ಫೋರ್ತ್ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಅಂತಂದ್ಬಿಟ್ಟು. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ, ಹಾಗೆ ನೀವು ಕಂಡ ಕನಸೆಲ್ಲ ನನಸಾಗಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಪಾ. ನೆಕ್ಸ್ಟ್ ಹಾಗೆ ರಮ್ಯಾ ಅನ್ನೋರು ಕಮೆಂಟ್ ಮಾಡಿದರು, ಈ ಮಂತು ನೈನ್ಟೀನ್ತ್ಗೆ ನಮ್ಮದು ಟ್ವೆಲ್ ಇಯರ್ಸ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಹಾಗೆ ನೀವು ಸಾಧ್ಯ ಆದರೆ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ನಾನು ವಿಶ್ ಮಾಡ್ತೀನಿ ರಮ್ಯಾ ಅವರೇ, happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಮಾ. ಹಾಗೆ ನೀವು ಕಂಡ ಕನಸೆಲ್ಲ ನನಸಾಗಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಮಾ. ನೆಕ್ಸ್ಟ್ ಆಗಿ ಕೆಲವೊಂದು ವೀಡಿಯೋಸ್ಗೆ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೇ ಬರೋದಿಲ್ಲ, ಅಷ್ಟೊಂದು ತುಂಬ ಟೈಮ್ ತಗೊಂಡು ನಾನು ವಾಯ್ಸ್ ಓವರ್ ಕೊಡ್ತೀನಿ. ಹಾಗೆ ಈ ವಿಡಿಯೋಗೂ ಅಷ್ಟೇ, ಅದು ಯಾಕೋ ಗೊತ್ತಿಲ್ಲ ವಾಯ್ಸ್ ಓವರ್ ಕೊಡೋದಕ್ಕೇ ನನಗೆ ಮಾತುಗಳೇ ಬರ್ತಾ ಇರಲಿಲ್ಲ. ಅಷ್ಟು ಕಷ್ಟಪಟ್ಕೊಂಡು ಈ ವಿಡಿಯೋಗೆ ವಾಯ್ಸ್ ಓವರನ್ನು ಕೊಟ್ಟಿದ್ದೀನಿ. ಕೆಲವೊಂದು ವಿಡಿಯೋಗಳಿಗೆ ನಾನು ಬೇಗನೆ ವಾಯ್ಸ್ ಓವರನ್ನು ಕೊಡ್ತೀನಿ, ಇನ್ನು ಕೆಲವೊಂದು ವೀಡಿಯೋಸ್ಗೆ ನನಗೆ ವಾಯ್ಸ್ ಓವರ್ ಬೇಗ ಕೊಡೋದಕ್ಕೇ ಬರೋದಿಲ್ಲ. ಸಿಕ್ಕಾಪಟ್ಟೆ ತೊದಲ್ತಾ ಇರ್ತೀನಿ, ಏನು ಮಾತಾಡೋದು ಏನು ಮಾತಾಡೋದು ಅಂತ ಅನ್ನಿಸ್ತಾ ಇರುತ್ತೆ. ಅದಾದಮೇಲೆ ತುಂಬಾ ಟೈಮ್ ತೊಗೊಳ್ತೀನಿ ಕೆಲವೊಂದು ವೀಡಿಯೋಸ್ಗೆ. ಒಂದೊಂದು ವೀಡಿಯೋಗೆ ಏನಿಲ್ಲ ಅಂತಂದರೂ ಒನ್ ಅವರಲ್ಲಿ ಮುಗಿಸ್ಬಿಡ್ತೀನಿ. ಇನ್ನು ಕೆಲವೊಂದು ವೀಡಿಯೋಸ್ಗೆ ಎರಡು ಅವರ್ ಆದರೂ ಆಗಿರುತ್ತೆ, ಒಂದು ಮೂರು ಅವರ್ ಆದರೂ ಆಗಿರುತ್ತೆ. ಅದ್ರ ಮಧ್ಯೆ ನಂದು ಮೈಕ್ ಒಂದು ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾ ಇತ್ತು, ಆ ವಾಯ್ಸ್ ಓವರ್ ಒಂದು ಸ್ವಲ್ಪ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ. ಆ ಒಂದು ವಾಯ್ಸ್ ಓವರ್ ಕ್ಲಿಪ್ಪಿಂಗ್ಸನ್ನು ಕಟ್ ಮಾಡಿ ಮತ್ತೆ ನಾನು ಆಗೇನು ವಾಯ್ಸ್ ಓವರ್ ಕೊಡೋದಕ್ಕೆ ಹೋದರೆ ಮೊದಲಿಗೆ ನಾನು ಏನೇನು ಮಾತಾಡಿದ್ನೋ ಅದನ್ನೆಲ್ಲ ಮರ್ತೋಗ್ತಾ ಇದ್ದೆ. ಮತ್ತೆ ನಾನು ವಾಯ್ಸ್ ಓವರ್ ಕೊಡಬೇಕು ಅಂತಂದರೆ ಏನಪ್ಪ ಮಾತಾಡೋದು, ಆಗಲೇ ಏನು ಮಾತಾಡಿದ್ದೆ ನಾನು ಅಂತ ಅನ್ನಿಸ್ತಾ ಇರುತ್ತೆ. ಈ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ತುಂಬ ಅಂದರೆ ತುಂಬಾ ಕಷ್ಟ. ಹೊರಗಡೆ ಹೋಗಿ ಕೆಲಸ ಮಾಡಿಬಿಡ್ಬೋದಪ್ಪ ಅಂತ ನನಗೆ ಅನ್ನಿಸ್ತಾ ಇರುತ್ತೆ ಕೆಲವೊಂದು ಸಲ. ಈ ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಏನಾದರೂ ಇದ್ದರೆ ದಯವಿಟ್ಟು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತೀರಾ? ಅದಕ್ಕೆ ನಾನು ಯಾವಾಗಲಾದರೂ ಈ ವರ್ಕ್ ಫ್ರಮ್ ಜಾಬ್ಸ್ ಏನಾದರೂ ನನಗೆ ಸಿಗುತ್ತಾ ಅಂತಂದ್ಬಿಟ್ಟು ಜಾಬ್ಸ್ನೆಲ್ಲ ಸರ್ಚ್ ಮಾಡ್ತಾ ಇರ್ತೀನಿ. ನನಗೆ ಈ ಮಾತಾಡೋದು ಅಂತಂದರೆ ಒಂದು ಸ್ವಲ್ಪ ಕಷ್ಟ, ಸೈಲೆಂಟಾಗಿ ಕೆಲಸಗಳು ಮಾಡೋದು ಅಂತಂದರೆ ಆರಾಮಾಗಿ ಮಾಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.